ನಮಸ್ತೆ. ಮಳೆಗಾಲದಲ್ಲಿ ಮುಖ್ಯವಾಗಿ ಮಾಡಲೇಬೇಕಾದ ಕೆಲಸಗಳು ಯಾವುದೆಲ್ಲ ಗೊತ್ತುಂಟ ನಿಮಗೆ? ನಮ್ಮಲ್ಲಿ ಮಳೆ ಸ್ಟಾರ್ಟ್ ಆಗ್ತಾ ಬಂತು, ವಾರಕ್ಕೊಂದೆರಡು ಮಳೆ ಬರ್ತಾ ಇದೆ ಈಗ. ಇನ್ನು ಒಂದು ತಿಂಗಳಲ್ಲಿ ಸರಿಯಾಗಿ ಮಳೆಗಾಲ ಸ್ಟಾರ್ಟ್ ಆಗ್ತದೆ. ಆದರೆ ಅದಕ್ಕಿಂತ ಮೊದಲು ಕೆಲವು ಕೆಲಸಗಳನ್ನು ಮಾಡಲೇಬೇಕು, ಇಲ್ಲದಿದ್ರೆ ಬೇರೆ ಬೇರೆ ತೊಂದರೆ ಆಗ್ತದೆ. ತೋಟಕ್ಕೆ ರೋಗ ಬರ್ತದೆ, ಅಡಿಕೆ ಕಡಿಮೆ ಆಗ್ತದೆ ಮುಂದಿನ ವರ್ಷಕ್ಕೆ. ಮುಖ್ಯವಾಗಿ ಮೊದಲು ಮಾಡಬೇಕಾದ್ದು ಉಜುರುಕಣಿಯನ್ನು ಕ್ಲೀನ್ ಮಾಡುವಂಥದ್ದು, ಅಂದರೆ ಬಸಿಗಾಲುವೆ. ಇದು ನೋಡಿ ಉಜುರುಕಣಿ ನಿಜವಾಗಿ, ಆದರೆ ಹುಳು ತುಂಬಿಕೊಂಡು ಹುಲ್ಲು ತುಂಬಿ ಕಾಣುವುದೇ ಇಲ್ಲ ಈಗ. ಇದರಲ್ಲಿ ಸರಿಯಾಗಿ ನೀರು ಹೋಗುವುದಿಲ್ಲ. ಗದ್ದೆ ಪ್ರದೇಶದ ತೋಟ ಅಂತಾದರೆ ಅದರಲ್ಲಿ ನೀರು ನಿಲ್ತದೆ ಮಳೆಗಾಲದಲ್ಲೆಲ್ಲ, ಅದು ಸರಾಗವಾಗಿ ಹರಿದು ಹೋಗಬೇಕು. ಇಲ್ಲದಿದ್ದರೆ ಬೇರೆ ಬೇರೆ ರೋಗ ಬರ್ತದೆ. ಅದನ್ನು ಕ್ಲೀನ್ ಮಾಡಬೇಕು. ಇದೆಲ್ಲ ಉಜುರುಕಣಿಗಳು. ಇದನ್ನು ಚಂದ ಸವರಿ ಮಣ್ಣು ಹೂಳೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಇದನ್ನು ಕ್ಲೀನ್ ಮಾಡುವಾಗ ಮಣ್ಣು ಸಿಗ್ತದಲ್ಲ, ಒಂಥರ ಸೇಡಿ ಮಣ್ಣಿನ ರೀತಿ ಇರ್ತದೆ. ಅದನ್ನು ಇದರ ಪಕ್ಕದಲ್ಲಿರುವ ಅಡಿಕೆ ಗಿಡಗಳಿಗೆ ಹಾಕಿದ್ರೆ ಆಯಿತು, ಅದು ತುಂಬ ಫಲವತ್ತಾಗಿರ್ತದೆ, ಒಳ್ಳೆಯ ಗೊಬ್ಬರದ ರೀತಿ ಆಗ್ತದೆ ಅದು. ಸ್ಪ್ರಿಂಕ್ಲರ್ ಇರಿಗೇಷನ್ ತೋಟ ಆದರೆ ಈ ರೀತಿ ಬಲ್ಲೆ ಬಂದಿರ್ತದೆ. ಮತ್ತೆ ಡ್ರಿಪ್ ಇರಿಗೇಷನ್ ತೋಟ ಆದರೆ ತುಂಬ ಹುಲ್ಲು ಬರುವುದಿಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಸಣ್ಣ ಹುಲ್ಲು ಉಂಟಷ್ಟೇ, ಅದನ್ನು ತೆಗೆಯುವ ಅವಶ್ಯಕತೆ ಇಲ್ಲ. ಸ್ಪ್ರಿಂಕ್ಲರ್ ನೀರಾವರಿ ಆದರೆ ತುಂಬ ಹುಲ್ಲು ಬಂದಿರ್ತದೆ, ಒಂದಿಷ್ಟಿಷ್ಟು ಎತ್ತರಕ್ಕೆಲ್ಲ ಬಂದಿದ್ರೆ ಅದನ್ನು ಸ್ವಲ್ಪ ತೆಗೆಯುವುದು ಒಳ್ಳೇದು. ಮಳೆಗಾಲದಲ್ಲಿ ತುಂಬ ಹುಲ್ಲು ಜಾಸ್ತಿಯಾಗಿ ಕಾಡಿನಾಗೆ ಆಗ್ತದೆ, ಮತ್ತೆ ಬಿದ್ದ ಅಡಿಕೆ ಎಲ್ಲ ಇರ್ತದಲ್ಲ, ಅದು ಸಿಗುದಿಲ್ಲ, ಹುಡ್ತದೆ ಆ ಜಾಗದಲ್ಲಿ, ಅದು ವೇಸ್ಟೇ. ಮತ್ತೆ ತೋಟದ ಬದಿಯಲ್ಲೆಲ್ಲ ತೋಡಿದ್ರೆ ಅದನ್ನು ಒಂದು 5 ವರ್ಷಕ್ಕಾದ್ರೂ ಕ್ಲೀನ್ ಮಾಡ್ತಾ ಬೇಕು. ಓ, ಹಂದಿಗಳೆಲ್ಲ ಬಂದಿದೆ, ಸುಮಾರು ಕಾರ್ಬಾರು ಮಾಡಿವೆ. ಇಲ್ಲದಿದ್ರೆ ಕಸ ಕಡ್ಡಿಯೆಲ್ಲ ತುಂಬಿ ನೀರು ಹೋಗ್ಲಿಕ್ಕೆ ಜಾಗ ಸಾಕಾಗದೆ ಮತ್ತೆ ಅದು ತೋಟಕ್ಕೆ ಸಮಲ್ತದೆ, ಇಲ್ಲೆಲ್ಲ ನೀರು ನಿಲ್ತದೆ. ಮತ್ತೆ ಈ ಮಣ್ಣನ್ನೆಲ್ಲ ತೆಗೆದು ಅಡಿಕೆ ಮರದ ಬುಡಕ್ಕೆ ಹಾಕಿದ್ರೆ ಆಯ್ತು, ಅದು ಒಳ್ಳೆ ಗೊಬ್ಬರ ಆಗ್ತದೆ. ಇನ್ನೊಂದು ಮುಖ್ಯವಾದ ಕೆಲಸ ಅಂತ ಹೇಳಿದ್ರೆ, ಸೋಗೆ ಇರ್ತದಲ್ಲ, ಅಡಿಕೆ ಮರದ ಹಾಳೆ, ಬಾಳೆ ಎಲೆಗಳು, ಅದನ್ನೆಲ್ಲ ವೇಸ್ಟ್ ಇರುವುದನ್ನೆಲ್ಲ ಇದರ ಬುಡಕ್ಕೆ ಹಾಕ್ಬೇಕು, ಹೀಗೆ ಹೊದಿಕೆಯಾಗಿ ಮುಚ್ಚಬೇಕು ಈ ರೀತಿ. ಮಳೆಗಾಲದಲ್ಲಿ ಅದು ಚೆನ್ನಾಗಿ ಕಳಿತು ಒಳ್ಳೆ ಗೊಬ್ಬರ ಆಗ್ತದೆ. ಕಾಡು ಸೊಪ್ಪು ಎಲ್ಲ ಸಿಕ್ಕಿದ್ರೆ ತುಂಬ ಉತ್ತಮ. ಅದು ಹೆಚ್ಚಿದ್ರೆ ಈ ರೀತಿಯ ಸೋಗೆಗಳನ್ನು ಈ ಜಾಗದಲ್ಲಿ ಕೂಡ ಹರಡಿ ಇಡ್ಬೋದು, ಅದು ಹುಲ್ಲು ಹೆಚ್ಚಾಗುದಿಲ್ಲ, ಇಡೀ ತೋಟಕ್ಕೆ ನೀವು ಗೊಬ್ಬರ ಮಾಡಿದಾಗೆ ಆಗ್ತದೆ. ಇನ್ನು ನಿಮ್ಮ ತೋಟದ ಬದಿಯಲ್ಲೆಲ್ಲ ಈ ರೀತಿ ಬಲ್ಲೆ ಕಾಡೆಲ್ಲ ಇದ್ರೆ ಅದನ್ನು ಸ್ವಲ್ಪ ಸವರುದು ಒಳ್ಳೇದು. ಈ ತರ ಎಲ್ಲ ಇದ್ರೆ ತೊಂದರೆ ಇಲ್ಲ, ಜಾಸ್ತಿ ಆದ್ರೆ ಇಡೀ ತೋಟಕ್ಕೆ ನೆರಳಾಗ್ತದೆ. ಮಳೆಗಾಲದಲ್ಲಿ ಹೇಗೂ ಮೋಡ ಇರ್ತದೆ, ಮಳೆ ಬರ್ತಾ ಇರ್ತದೆ, ಬೆಳಕು ಕಡಿಮೆ ಆಗಿ ರೋಗದ ಪ್ರಮಾಣ ಜಾಸ್ತಿ ಆಗ್ತದೆ. ಸ್ವಲ್ಪ ಬೆಳಕೆಲ್ಲ ಬಂದ್ರೆ ಈ ಮಳೆ ಬಿಟ್ಟಿರುವಾಗೆಲ್ಲ ಒಳ್ಳೆ ಬಿಸಿಲೆಲ್ಲ ಸಿಗ್ತದಲ್ಲ, ಅಷ್ಟಾಗುವಾಗ ರೋಗ ಬರುವಂತ ಚಾನ್ಸಸ್ ತುಂಬಾ ಕಡಿಮೆ.
ನಾನು ಆಗಾಗ ರೋಗ ರೋಗ ಅಂತ ಒತ್ತಿ ಒತ್ತಿ ಹೇಳಿದೆ ಯಾಕೆ ಅಂತ ಹೇಳಿದ್ರೆ, ಹೆಚ್ಚಿನ ಎಲ್ಲ ರೋಗಗಳು ನೀರು ಜಾಸ್ತಿಯಾಗಿ ಬರುವಂಥದ್ದು, ಮಳೆಗಾಲದಲ್ಲಿ ಅಟ್ಯಾಕ್ ಆಗ್ತದೆ. ಉದಾಹರಣೆಗೆ ಎಲೆ ಚುಕ್ಕಿ ರೋಗ, ಕೊಳ್ಳೆ ರೋಗ ಇಂಥದ್ದೆಲ್ಲ. ಇದೆಲ್ಲ ಚೆನ್ನಾಗಿ ಆರೋಗ್ಯವಂತ ಗಿಡಗಳಿಗೆ ಅಷ್ಟು ಅಟ್ಯಾಕ್ ಆಗುದಿಲ್ಲ, ನೀರು ನಿಂತ ಕೂಡಲೇ ತೊಂದರೆ ಆಗುವಂಥದ್ದು. ಹಾಗಾಗಿ ನೀರು ನಿಲ್ಲದಾಗೆ ಮಾಡಬೇಕು ನಾವು ಅಡಿಕೆ ಮರದ ಬುಡದಲ್ಲಿ ಆದಷ್ಟು. ಮತ್ತೆ ಗೊಬ್ಬರ ಎಲ್ಲ ಕೊಡದಿದ್ರೆ ರಂಜಕ ಮತ್ತೆ ಪೊಟ್ಯಾಶ್ ಮಾತ್ರ ಕೊಟ್ರೆ ಸಾಕು, ಬೇರೆ ಎಂತ ಕೊಡಬೇಕು ಅಂತಿಲ್ಲ. ಪೊಟ್ಯಾಶ್ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ, ಹಾಗಾಗಿ ಅದು ಒಳ್ಳೇದು. ಮತ್ತೆ ಬೇರೆ ಎಂತ ಕೊಡಬೇಕು ಅಂತಿಲ್ಲ. ರಂಜಕ ಅಂತ ಹೇಳಿದ್ರೆ ಫಾಸ್ಫರಸ್. ಮತ್ತೆ ಎಲ್ಲ ಕೆಲಸ ಮಾಡ್ಲಿಕ್ಕೆ ಇದು ಸೂಕ್ತ ಸಮಯ. ಇನ್ನು ಒಂದು ತಿಂಗಳಲ್ಲಿ ಮಳೆಗಾಲ ಸ್ಟಾರ್ಟ್ ಆಗ್ತದೆ. ಮಳೆ ಬರುವ ಮೊದಲು ಎಲ್ಲ ಕೆಲಸ ರೆಡಿ ಮಾಡಿ ಬಿಟ್ರೆ ಮತ್ತೆ ತೊಂದರೆ ಆಗುದಿಲ್ಲ.
ನೋಡಿ, ಹಂದಿಯೆಲ್ಲ ಚಂದ ಬುಡ ಬಿಡಿಸಿದೆ. ಇನ್ನು ಗೊಬ್ಬರ ಹಾಕಿದರೆ ಆಯ್ತು. ಇಲ್ಲಿ ಅಡಿಕೆ ಗಿಡ ಇಲ್ಲ, ಅದು ಸತ್ತಿದೆ, ಅದನ್ನು ಬುಡ ಬಿಡಿಸಿದೆ. ಇನ್ನು ಅಡಿಕೆ ಹಾಕಲಿಕ್ಕೆ ಈ ಥರದ ಅಂಗಳ ಎಲ್ಲ ಜಾಗದಲ್ಲಿ ಇದ್ದೇ ಇರ್ತದೆ. ಮಳೆಗಾಲದಲ್ಲಿ ಹಾಗೆ ಬಿಟ್ಟರೆ ಅಲ್ಲಿ ಹುಲ್ಲು ಬರ್ತದೆ. ಅದಕ್ಕೆ ಅಡಿಕೆಯ ಸೋಗೆ, ತೆಂಗಿನ ಗರಿ ಅಥವಾ ವೀಡ್ ಮ್ಯಾಟ್ ಹೀಗೆ ಏನಾದರೂ ಹಾಕಿ ಮುಚ್ಚಲೇಬೇಕು. ಮತ್ತು ಹುಲ್ಲು ಬಂದರೆ ಅದನ್ನು ತೆಗೆಯುವುದು ಕಷ್ಟವೇ. ಅಲ್ಲಿ ಹುಲ್ಲಿನ ಬೇರುಗಳೆಲ್ಲ ಬಂದ ನಂತರ ಅಡಿಕೆ ಸರಿಯಾಗಿ ಒಣಗುವುದಿಲ್ಲ.
ಮತ್ತೆ ಇರುವಂಥದ್ದು ಡ್ರಿಪ್ ಪೈಪನ್ನೆಲ್ಲ ಮಡಿಸಿ ಮರಕ್ಕೆ ಕಟ್ಟುದು, ಸ್ಪ್ರಿಂಕ್ಲರ್ ಇದ್ದರೆ ಅದನ್ನೆಲ್ಲ ಬಿಚ್ಚಿ ಮನೆಗೆ ತಗೊಂಡೋಗಿ ಇಡುದು. ಇನ್ನೇನಾದ್ರೂ ಬಾಕಿ ಆದ್ರೆ ಹೇಳಿ ಆಯ್ತು, ಒಂದು ಕಮೆಂಟ್ ಮಾಡಿ, ಒಂದು ಉಪಯೋಗ ಆಗ್ತದೆ ಬೇರೆ ಕೃಷಿಕರಿಗೂ ಕೂಡ. ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.